ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಸಿಂಪಲ್ ಆಗಿರುವಂಥ ಐದು ರೀತಿಯ ದೇವರ ನೈವೇದ್ಯಕ್ಕೆ ಇಡುವಂತಹ ಪ್ರಸಾದಗಳನ್ನು ಯಾವ ರೀತಿ ಮಾಡೋದು ನೋಡ್ಕೊಬರೋಣ. ಮೊದಲಿಗೆ ನಾನು ರಸಾಯನ ಮಾಡ್ತಾಯಿದ್ದೀನಿ. ರಸಾಯನಕ್ಕೆ ಮೊದಲು ಸಣ್ಣದಾಗಿ ಬಾಳೆಹಣ್ಣನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ರೀತಿ ಬೆಲ್ಲನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿನೂ ಕೂಡ ರೆಡಿಯಾಗಿದೆ. ಇವಾಗ ಒಂದು ಬೌಲ್ಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೆಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕಾಯಿ ತುರಿನೂ ಕೂಡ ಹಾಕೋತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಕರಗಬೇಕು. ಮತ್ತು ಜೇನುತುಪ್ಪನೂ ಕೂಡ ಹಾಕೋತಾ ಇದ್ದೀನಿ. ಚೆನ್ನಾಗಿ ನಾಲ್ಕನ್ನು ಕೂಡ ಮಿಕ್ಸ್ ಮಾಡಬೇಕು. ಬೆಲ್ಲ ಕರಗಾದ್ಮೇಲೆ ಅದು ರಸಾಯನ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಇನ್ನೊಂದು ನಾನಿಲ್ಲಿ ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿನೂ ಕೂಡ ತೊಗೋಬೋದು. ಗಟ್ಟಿ ಅವಲಕ್ಕಿನ ಒಂದು ಎರಡು ಸಲ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ಕೋ ಕಾಯಿ ತುರಿ ಇದೆಯಲ್ವ, ಕಾಯಿ ತುರಿಗೆ ಬೆಲ್ಲನ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ತೊಳೆದಿಟ್ಟಿರುವಂತಹ ಗಟ್ಟಿ ಅವಲಕ್ಕಿನ ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಸ್ವಲ್ಪ ಕರಗಬೇಕು. ಕರಗಾದ್ಮೇಲೆ ಇದು ಸಿಹಿ ಅವಲಕ್ಕಿ ರೆಡಿಯಾಗುತ್ತೆ. ಇದಕ್ಕೆ ಫ್ರೂಟ್ಸ್ಗಳನ್ನೂ ಕೂಡ ನಾವು ಹಾಕೋಬೋದು. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಆ್ಯಪಲ್ಲು, ಬನಾನ, ದ್ರಾಕ್ಷಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಬೋದು. ಆದರೆ ಇಲ್ಲಿ ನಾನು ಹಾಕಿಲ್ಲ. ಇವಾಗ ಸಿಹಿ ಅವಲಕ್ಕಿ ರೆಡಿ ಆಯಿತು. ನೆಕ್ಸ್ಟು ಒಂದು ಟೀ ಕುಡಿಯುವಂತಹ ಒಂದು ಮಡಕೆ ಲೋಟನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ. ಅದೇ ರೀತಿ ಸ್ವಲ್ಪ ಮೊಸರನ್ನು ಕೂಡ ಹಾಕ್ತೀನಿ. ಜೊತೆಗೆ ಹನಿನ ಕೂಡ ಇದಕ್ಕೆ ಹಾಕ್ತೀನಿ. ಹನಿ ಹಾಕಿ ಜೊತೆಗೆ ಇದಕ್ಕೆ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ತೀನಿ. ಸಕ್ಕರೆ ಹಾಕಾದ್ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಬನಾನಾನ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಇವಾಗ ಪಂಚಾಮೃತ ರೆಡಿ ಆಯಿತು. ಹೀಗೆ ಸಿಂಪಲಾಗಿ ನಾವು ಮನೆಗಳಲ್ಲೇ ದೇವರ ನೈವೇದ್ಯಕ್ಕೆ ನಾವು ಸಿಂಪಲಾಗಿ ಸಿಹಿ ಪದಾರ್ಥಗಳನ್ನ ಮಾಡ್ಕೋಬೋದು. ಬೇಗನೆ ಕೂಡ ಆಯ್ತದೆ. ಇನ್ನೊಂದು ರೀತಿ ಮಾಡ್ತಾಯಿದ್ದೀನಿ ನಾನು. ಕಡಲೆ ತೊಗೊಂಡಿದ್ದೀನಿ ಮತ್ತು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಪೌಡರ್ ಮಾಡ್ಕೋತೀನಿ. ಇದು ಕೂಡ ಒಂದು ಬಗೆಯ ದೇವರ ನೈವೇದ್ಯಕ್ಕೆ ಇಡುವಂತಹ ಸಿಹಿ ನೈವೇದ್ಯ. ನೆಕ್ಸ್ಟ್ ಇದ್ರ ಜೊತೆಗೆ ಕೊಬ್ಬರಿನೂ ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಬೇರೆ ಸಪ್ರೇಟಾಗಿ ಬೇರೆ ರೀತಿ ಮಾಡ್ತೀನಿ. ಕೊಬ್ಬರಿ ಸಕ್ಕರೆ ಮತ್ತು ಕಡಲೆನ ಹಾಕಿ ಪೌಡರ್ ಮಾಡಿಕೊಂಡು ಕಡಲೆ ಹಸಿಟ್ಟು ಮಾಡ್ಕೊಳ್ಳೋದು. ಇದು ಕೂಡ ಒಂದು ದೇವರ ನೈವೇದ್ಯಕ್ಕೆ ಇಡುವಂತಹ ಒಂದು ಪ್ರಸಾದವಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you so much.